Top 5 best smartwatches under 2000. ನೀವೇನಾದ್ರೂ 2000 ಒಳಗಡೆ ಒಂದು ಬೆಸ್ಟ್ ಸ್ಮಾರ್ಟ್ ವಾಚ್ ತಗೋಬೇಕು ಅಂತ ಇದ್ದೀರಾ? ಆದ್ರೆ ಯಾವ್ದು ತಗೋಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಈ ವಿಡಿಯೋಲಿ ನಾನು 2000 ಒಳಗಡೆ ಸಿಗೋ ಟಾಪ್ 5 Best smartwatches ಬಗ್ಗೆ ಹೇಳ್ತಾ ಇದ್ದೀನಿ. ಈ ಸ್ಮಾರ್ಟ್ ವಾಚಸ್ಗಳು ನಿಮ್ಗೆ ಪರ್ಫೆಕ್ಟ್ ಆಗಿ ಇರುತ್ತೆ. ಹಾಗೆ 2000 ಬಜೆಟ್ ರೇಂಜ್ ಅಲ್ಲಿ ಸಿಗೋ ಸ್ಮಾರ್ಟ್ ವಾಚಸ್ಗಳಲ್ಲಿ ಕೆಲವು ಕಾಮನ್ ಫೀಚರ್ಸ್ ಎಲ್ಲ ಸ್ಮಾರ್ಟ್ ವಾಚ್ಗಳಲ್ಲಿ ಸಿಗುತ್ತೆ. ಅಂದ್ರೆ health sensor, SpO2 monitoring, sleep ಹಾಗೂ steps tracking, blood pressure monitoring, female health cycle, stress monitoring ಎಲ್ಲಾನು ಎಲ್ಲ ಸ್ಮಾರ್ಟ್ ವಾಚ್ಗಳಲ್ಲಿ ಸಿಗುತ್ತೆ. ಹಾಗೆ ಎಲ್ಲಾ ಸ್ಮಾರ್ಟ್ ವಾಚ್ ಇಂದನೂ ಬ್ಲೂಟೂತ್ ಕಾಲಿಂಗ್ ಮಾಡಬಹುದು. ಹಾಗೆ ಕೆಲವು ವಾಚ್ಗಳಲ್ಲಿ ಫಿಸಿಕಲಿ ಸಿಮ್ ಹಾಕಿ ಅದನ್ನ ಫೋನ್ ತರನು ಯೂಸ್ ಮಾಡಬಹುದು. ಎಲ್ಲಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನು ಸಹ ಅನ್ಬಾಕ್ಸಿಂಗ್ ವಿಡಿಯೋಸ್ ಹಾಗೆ ಬೇರೆ ಬೇರೆ ಟೆಕ್ ವಿಡಿಯೋಸ್ನ ಮಾಡ್ತೀನಿ, ಸಪೋರ್ಟ್ ಮಾಡ್ತೀರಾ ಅಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಯ್ ಗಾಯ್ಸ್, ನಾನು ನಿಮ್ಮ ಕನ್ನಡದ ಹುಡುಗಿ, ನಿಮ್ಮೆಲ್ಲರಿಗೂ tech news pro kannada ಚಾನಲ್ಗೆ ಸ್ವಾಗತ. ಮೊದಲನೇದಾಗಿ ನಮ್ಮ ಲಿಸ್ಟ್ ಅಲ್ಲಿ ಇರೋದು ಬೋಟ್ ಕಡೆಯಿಂದ ಬೋಟ್ ಲೂನಾರ್ ORB. ಈ ಸ್ಮಾರ್ಟ್ ವಾಚ್ ರೀಸೆಂಟ್ಲಿ ಲಾಂಚ್ ಆಗಿದೆ. ಇದಕ್ಕೆ ಅಮೆಝಾನ್ ಅಲ್ಲಿ 36,648 ರೇಟಿಂಗ್ಸ್ ಕೊಟ್ಟಿದ್ದಾರೆ. ಇದು ರೌಂಡ್ ಶೇಪ್ ಅಲ್ಲಿ ಈ ಸ್ಮಾರ್ಟ್ ವಾಚ್ ಸಿಗುತ್ತೆ. ಇದರ ಸೈಡ್ ಅಲ್ಲಿ ಎರಡು ಬಟನ್ ಸಿಗುತ್ತೆ. ಇದರಲ್ಲಿ ಒಂದು ಫಂಕ್ಷನಬಲ್ ಬಟನ್ ಆಗಿದೆ. ಇದರ ಫುಲ್ ಬಾಡಿ ಬಂದು ಪಾಲಿಕಾರ್ಬೊನೇಟ್ ಇಂದ ಮಾಡಲಾಗಿದೆ. ಹಾಗೆ ಇದರ ಸ್ಟ್ರಾಪ್ಸ್ ಗಳು ಮೂರು ಡಿಫ್ರೆಂಟ್ ಆಪ್ಷನ್ ಅಲ್ಲಿ ಸಿಗುತ್ತೆ. ಅಂದ್ರೆ ಮ್ಯಾಗ್ನೆಟಿಕ್ ಸ್ಟ್ರಾಪ್ ಸಿಗುತ್ತೆ, ಸಿಲಿಕಾನ್ ಸ್ಟ್ರಾಪ್ ಸಿಗುತ್ತೆ, ಹಾಗೆ ಲೆದರ್ ಸ್ಟ್ರಾಪ್ ಕೂಡ ಸಿಗುತ್ತೆ. ನಿಮ್ಗೆ ಯಾವ ತರ ಸ್ಟ್ರಾಪ್ ಕಂಫರ್ಟಬಲ್ ಆಗಿರುತ್ತೋ ನೀವು ಅದನ್ನ ತಗೊಳ್ಳಿ. ಹಾಗೆ ಇದರಲ್ಲಿ 1.45 inches AMOLED display ಸಿಗುತ್ತೆ. ಆಲ್ವೇಸ್ ಆನ್ ಡಿಸ್ಪ್ಲೇ ಇದೆ. 466 by 466 pixel ಇದೆ. 650 ನೈಟ್ ಪೀಕ್ ಬ್ರೈಟ್ನೆಸ್ ಸಿಗುತ್ತೆ. AMOLED display ಇರೋದ್ರಿಂದ ಇದನ್ನು ನೀವು ಆರಾಮಾಗಿ ಬಿಸಿಲಿನಲ್ಲಿ ಯೂಸ್ ಮಾಡಬಹುದು. ಹಾಗೆ 300 mAh battery ಸಿಗುತ್ತೆ. ನಾರ್ಮಲ್ ಆಗಿ ಯೂಸ್ ಮಾಡಿದ್ರೆ ಆರಾಮಾಗಿ 7 ಡೇಸ್ ವರೆಗೂ ಬ್ಯಾಟ್ರಿ ಬ್ಯಾಕಪ್ ಸಿಗುತ್ತೆ. ಬ್ಲೂಟೂತ್ ಕಾಲಿಂಗ್ ನ ನೀವು ಮಾಡ್ತಾ ಇದ್ರೆ 2 ಡೇಸ್ ವರೆಗೂ ಬ್ಯಾಟ್ರಿ ಬ್ಯಾಕಪ್ ಸಿಗುತ್ತೆ. ಈ smart watch 0 to 100% 90 minutes ಅಲ್ಲಿ ಚಾರ್ಜ್ ಆಗುತ್ತೆ. ಹಾಗೆ ಇದರಲ್ಲಿ IP67 certification ಸಿಗುತ್ತೆ. ಜೊತೆಗೆ ಎಲ್ಲಾ ನೆಸೆಸರಿ ಫೀಚರ್ಗಳು ಇದರಲ್ಲಿ ಸಿಗುತ್ತೆ. ಅಂದ್ರೆ find my phone, music, camera control, notification alert, ಹಾಗೆ ಕ್ವಿಕ್ ರಿಪ್ಲೈ, ಹಾಗೆ 700+ ಆಕ್ಟಿವ್ ಮೋಡ್ಗಳು ಸಿಗುತ್ತೆ. ಇದ್ರ ಜೊತೆಗೆ 100+ ಕ್ಲೌಡ್ ಬೇಸ್ಡ್ ವಾಚ್ ಫೇಸಸ್ಗಳು ಸಿಗುತ್ತೆ. ಕರೆಂಟ್ಲಿ ಈ ಸ್ಮಾರ್ಟ್ ವಾಚ್ ಬಂದು 1800ರಿಂದ 1900 ಒಳಗೆ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಫೋರ್ತ್ ಅಲ್ಲಿ ಇರೋದು ಫಾಸ್ಟ್ಯಾಗ್ ಕಡೆಯಿಂದ ಫಾಸ್ಟ್ಯಾಗ್ ಲಿಮಿಟ್ಲೆಸ್ FS2 Pro. ಈ ಸ್ಮಾರ್ಟ್ ವಾಚ್ ರೆಕ್ಟಾಂಗಲ್ ಶೇಪ್ ಅಲ್ಲಿ ಸಿಗುತ್ತೆ. ಹಾಗೆ ಈ ವಾಚ್ ಬಂದು 5 ಡಿಫ್ರೆಂಟ್ ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಹಾಗೆ ಇದರಲ್ಲಿ 1.96 inches super AMOLED display ಸಿಗುತ್ತೆ. 410 by 502 pixel ಇದೆ. ಹಾಗೆ ಇದನ್ನ 10 ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಸಾಕು, ಒಂದಿನ ಫುಲ್ ಇದರ ಬ್ಯಾಟರಿ ಬ್ಯಾಕಪ್ ಇರುತ್ತೆ. ಹಾಗೆ ಈ ಸ್ಮಾರ್ಟ್ ವಾಚ್ ಫಾಸ್ಟ್ ಚಾರ್ಜಿಂಗ್ ಗೆ ಸಪೋರ್ಟ್ ಮಾಡುತ್ತೆ. ಈ ಫೀಚರ್ ಜಾಸ್ತಿ ಸ್ಮಾರ್ಟ್ ವಾಚ್ ಗಳಲ್ಲಿ ಸಿಗೋದಿಲ್ಲ. ಹಾಗೆ ಇದರಲ್ಲಿ 110+ ಸ್ಪೋರ್ಟ್ಸ್ ಮೋಡ್ಗಳು ಸಿಗುತ್ತೆ, ಮಲ್ಟಿಪಲ್ ವಾಚ್ ಫೇಸಸ್ ಸಿಗುತ್ತೆ, ಜೊತೆಗೆ ಬಿಲ್ಟ್ ಇನ್ ಕ್ಯಾಲ್ಕುಲೇಟರ್ ಹಾಗೆ ವೆದರ್ ಅಪ್ಡೇಟ್ಸ್ ಅಂತಹ ಎಲ್ಲಾ ಫೀಚರ್ಸ್ ಗಳು ಸಿಗುತ್ತೆ. ಈ ಸ್ಮಾರ್ಟ್ ವಾಚ್ ಕರೆಂಟ್ಲಿ 1900ಗೆ ನಿಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಥರ್ಡ್ ಅಲ್ಲಿ ಇರೋದು ಫೈರ್ ಬೋಲ್ಟ್ ಕಡೆಯಿಂದ ಫೈರ್ ಬೋಲ್ಟ್ 4G Pro. ಈ ಸ್ಮಾರ್ಟ್ ವಾಚ್ ರೀಸೆಂಟ್ ಆಗಿ ಲಾಂಚ್ ಆಗಿದೆ. ಹಾಗೆ ಇದು ಹೈಯೆಸ್ಟ್ ಸೆಲ್ಲಿಂಗ್ ಸ್ಮಾರ್ಟ್ ವಾಚ್ ಆಗಿದೆ. ಇದರಲ್ಲಿ 4G sim ನ ಕೂಡ ಹಾಕ್ಬೋದು. ಈ ಸ್ಮಾರ್ಟ್ ವಾಚ್ ನ ಸ್ಮಾರ್ಟ್ ಫೋನ್ ತರನೇ ಯೂಸ್ ಮಾಡಬಹುದು. ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿ. ಈ ಸ್ಮಾರ್ಟ್ ವಾಚ್ ರೆಕ್ಟಾಂಗಲ್ ಶೇಪ್ ಅಲ್ಲಿ ಸಿಗುತ್ತೆ. ಹಾಗೆ ಇದರಲ್ಲಿ ಎರಡು ಮಲ್ಟಿ ಫಂಕ್ಷನ್ ಬಟನ್ಸ್ ಗಳು ಸಿಗುತ್ತೆ. ಸಿಮ್ ಟ್ರೇ ಸಿಗುತ್ತೆ ಸಿಮ್ ಹಾಕಿ ಯೂಸ್ ಮಾಡೋದಕ್ಕೆ. ಹಾಗೆ ಈ ಸ್ಮಾರ್ಟ್ ವಾಚ್ 5 ಡಿಫ್ರೆಂಟ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ ಇದರ ಫುಲ್ ಬಾಡಿನ ಮೆಟಲ್ ಇಂದ ಮಾಡಲಾಗಿದೆ. ಜೊತೆಗೆ ಇದರಲ್ಲಿ GPS ಕೂಡ ಸಿಗುತ್ತೆ. ಈ ಬಜೆಟ್ ರೇಂಜ್ಗೆ ಬೇರೆ ಯಾವುದೇ ಸ್ಮಾರ್ಟ್ ವಾಚ್ ಗಳಲ್ಲಿ GPS ಸಿಗೋದಿಲ್ಲ, ಇದರಲ್ಲಿ ಸಿಗುತ್ತೆ. ಹಾಗೆ ಇದರಲ್ಲಿ 2.02 inches TFT display ಸಿಗುತ್ತೆ. 500 ನೈಟ್ ಬ್ರೈಟ್ನೆಸ್ ಇದೆ. ಈ ಸ್ಮಾರ್ಟ್ ವಾಚ್ ಅಲ್ಲಿ ಅಮಲಾಡ್ ಡಿಸ್ಪ್ಲೇ ಇಲ್ಲ. ಅಮಲಾಡ್ ಡಿಸ್ಪ್ಲೇ ಇತ್ತು ಅಂತ ಅಂತಾರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಹಾಗೆ ಇದರಲ್ಲಿ 400 mAh battery ಇದೆ. ಇದನ್ನ ಹೆವಿ ಯೂಸ್ ಮಾಡಿದ್ರೆ 2 ಡೇಸ್ ವರೆಗೂ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಅಂದ್ರೆ ಹೆವಿ ಯೂಸ್ ಮಾಡಿಲ್ಲ, ನಾರ್ಮಲ್ ಆಗಿ ಯೂಸ್ ಮಾಡಿದ್ರೆ 4 ಡೇಸ್ ವರೆಗೂ ಇದರ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಹಾಗೆ ಇದರಲ್ಲಿ ಮಲ್ಟಿಪಲ್ ಸ್ಪೋರ್ಟ್ ಮೋಡ್ಗಳು ಸಿಗುತ್ತೆ, ಮಲ್ಟಿಪಲ್ ವಾಚ್ ಫೇಸಸ್ ಇದೆ, ಇನ್ ಬಿಲ್ಟ್ ಕ್ಯಾಲ್ಕುಲೇಟರ್ ಸಿಗುತ್ತೆ, ಕ್ಯಾಲೆಂಡರ್ ಇದೆ, ವೆದರ್ ಇನ್ಫಾರ್ಮೇಶನ್ ಅಂತಹ ಎಲ್ಲಾ ಫೀಚರ್ಸ್ಗಳು ಇದರಲ್ಲಿ ಸಿಗುತ್ತೆ. ಹಾಗೆ ಕರೆಂಟ್ಲಿ ಈ ಸ್ಮಾರ್ಟ್ ವಾಚ್ 1999ಕ್ಕೆ ನಿಮ್ಗೆ ಸಿಗುತ್ತೆ. ನಿಮ್ಗೇನಾದ್ರೂ ಟೋಟಲಿ ಡಿಫ್ರೆಂಟ್ ಆಗಿರೋ ಒಂದು ಸ್ಮಾರ್ಟ್ ವಾಚ್ ಬೇಕು ಅಂತ ಇದ್ರೆ ನೀವು ಈ ಸ್ಮಾರ್ಟ್ ವಾಚ್ ನ ತಗೊಳ್ಳಿ, ಚೆನ್ನಾಗಿದೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಸೆಕೆಂಡ್ ಅಲ್ಲಿ ಇರೋದು ನಾಯ್ಸ್ ಕಡೆಯಿಂದ ನಾಯ್ಸ್ ವರ್ಟೆಕ್ಸ್ ಪ್ಲಸ್. ಈ ಸ್ಮಾರ್ಟ್ ವಾಚ್ ಕೂಡ ಹೈಯೆಸ್ಟ್ ಸೆಲ್ಲಿಂಗ್ ಸ್ಮಾರ್ಟ್ ವಾಚ್ ಆಗಿದೆ. ರೀಸೆಂಟ್ ಆಗಿ ಇದು ಲಾಂಚ್ ಆಗಿದೆ. ಇದರ ಡಿಸೈನ್ ಕೂಡ ಚೆನ್ನಾಗಿದೆ, ತುಂಬಾ ಪ್ರೀಮಿಯಂ ಆಗಿ ಕಾಣಿಸುತ್ತೆ. ಈ ಸ್ಮಾರ್ಟ್ ವಾಚ್ ರೌಂಡ್ ಶೇಪ್ ಅಲ್ಲಿ ಸಿಗುತ್ತೆ, ಮಲ್ಟಿಪಲ್ ಸ್ಟ್ರಾಪ್ಗಳು ಸಿಗುತ್ತೆ. ಹಾಗೆ ಇದರಲ್ಲಿ ಎರಡು ಮಲ್ಟಿ ಫಂಕ್ಷನ್ ಬಟನ್ ನ ಕೊಟ್ಟಿದ್ದಾರೆ. ಈ ಸ್ಮಾರ್ಟ್ ವಾಚ್ 3 ಡಿಫ್ರೆಂಟ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇದರ ಫುಲ್ ಬಾಡಿನ ಮೆಟಲ್ ಇಂದ ಮಾಡಿದ್ದಾರೆ. ಸಿಲಿಕಾನ್ ಸ್ಟ್ರಾಪ್ಗಳು ಸಿಗುತ್ತೆ. ಹಾಗೆ ಇದರಲ್ಲಿ 1.46 inches AMOLED display ಸಿಗುತ್ತೆ. ಆಲ್ವೇಸ್ ಆನ್ ಡಿಸ್ಪ್ಲೇ ಇದೆ. 466 by 466 pixel ಸಿಗುತ್ತೆ. ಹಾಗೆ ಇದನ್ನು ನಾರ್ಮಲ್ ಆಗಿ ಯೂಸ್ ಮಾಡಿದ್ರೆ 7 ಡೇಸ್ ವರೆಗೂ ಇದರ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. 0 to 100% 2 hours ಅಲ್ಲಿ ಚಾರ್ಜ್ ಆಗುತ್ತೆ. ಹಾಗೆ ಇದರಲ್ಲಿ 100ಕ್ಕೂ ಹೆಚ್ಚು ಸ್ಪೋರ್ಟ್ಸ್ ಮೋಡ್ಸ್ಗಳು ಸಿಗುತ್ತೆ. ಹಾಗೆ 100ಕ್ಕೂ ಹೆಚ್ಚು ವಾಚ್ ಫೇಸಸ್ಗಳು ಸಿಗುತ್ತೆ. ಇದ್ರ ಜೊತೆಗೆ ಆನಿಮೇಟೆಡ್ ವಾಚ್ ಫೇಸಸ್ ಕೂಡ ಈ ಸ್ಮಾರ್ಟ್ ವಾಚ್ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ರೈಸ್ ಟು ವೇಕ್ ಫೀಚರ್ ಇದೆ, ಇನ್ ಬಿಲ್ಟ್ ಕ್ಯಾಲ್ಕುಲೇಟರ್ ಹಾಗೆ ವೆದರ್ ಇನ್ಫಾರ್ಮೇಶನ್ ಅಂತಹ ಎಲ್ಲಾ ಫೀಚರ್ಸ್ಗಳು ಸಿಗುತ್ತೆ. ಕರೆಂಟ್ಲಿ ಈ ಸ್ಮಾರ್ಟ್ ವಾಚ್ ನಿಮಗೆ 1899ಕ್ಕೆ ಸಿಗುತ್ತೆ. ಕೊನೆಯದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಇರೋದು ಫೈರ್ ಬೋಲ್ಟ್ ಕಡೆಯಿಂದ ಫೈರ್ ಬೋಲ್ಟ್ ARC. ಈ smart watch one of the highest selling smart watch ಆಗಿದೆ. ನಿಮ್ಗೇನಾದ್ರೂ ಸ್ಮಾರ್ಟ್ ವಾಚಸ್ ಬಗ್ಗೆ ಏನೂ ಗೊತ್ತಿಲ್ಲ ಅಂತಂದ್ರೆ ನೀವು ಈ ಸ್ಮಾರ್ಟ್ ವಾಚ್ ನ ತಗೊಳ್ಳಿ, ಚೆನ್ನಾಗಿದೆ. ಈ ಸ್ಮಾರ್ಟ್ ವಾಚ್ ರೆಕ್ಟಾಂಗ್ಯುಲರ್ ಶೇಪ್ ಅಲ್ಲಿ ಸಿಗುತ್ತೆ, ಫಿಸಿಕಲ್ ಬಟನ್ ಸಿಗುತ್ತೆ, 6 ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ, ಸಿಲಿಕಾನ್ ಸ್ಟ್ರಾಪ್ಗಳು ಸಿಗುತ್ತೆ. ಇದರ ಫುಲ್ ಬಾಡಿನ ಮೆಟಲ್ ಇಂದ ಮಾಡಲಾಗಿದೆ. ಹಾಗೆ ಇದರಲ್ಲಿ 1.96 inches AMOLED display ಸಿಗುತ್ತೆ, ಆಲ್ವೇಸ್ ಆನ್ ಡಿಸ್ಪ್ಲೇ ಇದೆ, ರೈಸ್ ಟು ವೇಕ್ ಫ್ಯೂಚರ್ ಇದೆ. ಹಾಗೆ ಇದರ ಡಿಸ್ಪ್ಲೇ ಕರ್ವ್ ಡಿಸ್ಪ್ಲೇ ಆಗಿದೆ, 500 ನೈಟ್ ಬ್ರೈಟ್ನೆಸ್ ಸಿಗುತ್ತೆ.
60 hertz refresh rate ಇದೆ ಇದರಲ್ಲಿ. ಹಾಗೆ 410 by 502 pixel ಸಿಗುತ್ತೆ. ಹಾಗೆ ಇದರಲ್ಲಿ 260 mAh battery ಇದೆ. ನಾರ್ಮಲ್ ಆಗಿ ಯೂಸ್ ಮಾಡಿದ್ರೆ 5 to 6 days battery backup ಬರುತ್ತೆ. 100ಕ್ಕೂ ಹೆಚ್ಚು ಸ್ಪೋರ್ಟ್ಸ್ ಮೋಡ್ಗಳು ಇದಾವೆ. ಹಾಗೆ ಇದರಲ್ಲಿ ಪಾಸ್ವರ್ಡ್ ಪ್ರೊಟೆಕ್ಷನ್ ಇದೆ, ಇನ್ ಬಿಲ್ಟ್ ಕ್ಯಾಲ್ಕುಲೇಟರ್ ಇದೆ, ಹಾಗೆ ಇನ್ ಬಿಲ್ಟ್ ಗೇಮ್ಸ್ಗಳು ಸಿಗುತ್ತೆ. ಕರೆಂಟ್ಲಿ ಈ ಸ್ಮಾರ್ಟ್ ವಾಚ್ ಬಂದು 1899ಕ್ಕೆ ನಿಮಗೆ ಸಿಗುತ್ತೆ. ಈ ಸ್ಮಾರ್ಟ್ ವಾಚ್ ತುಂಬಾ ಚೆನ್ನಾಗಿದೆ, ತಗೋಬಹುದು. ಇಷ್ಟ ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ 2000 ಒಳಗಡೆ ಸಿಗೋ ಟಾಪ್ 5 Best smartwatches ಬಗ್ಗೆ ಹೇಳಿದೀನಿ. ಈ ಎಲ್ಲಾ ಸ್ಮಾರ್ಟ್ ವಾಚ್ಗಳು ತುಂಬಾ ಚೆನ್ನಾಗಿದ್ದಾವೆ, ನೀವು ಕನ್ಸಿಡರ್ ಮಾಡಬಹುದು. ಹಾಗೆ ಈ ಎಲ್ಲಾ ಸ್ಮಾರ್ಟ್ ವಾಚ್ಗಳ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ನೀವು ಅದನ್ನ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಯಾವುದೇ ಡೌಟ್ ಇದ್ರೂ ನೀವು ಕಮೆಂಟ್ ಮಾಡಿ ಕೇಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು. Thank you for watching. Next video ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Bye bye.